ವೈಕುಂಠ ಏಕಾದಶಿಯ ದಿನದಂದು ನೀವು ಈ 5 ನಿಯಮಗಳನ್ನು ಪಾಲಿಸುವುದರಿಂದ ಭಗವಂತನ ಕೃಪೆಗೆ ಪಾತ್ರರಾಗ್ತೀರಾ. ಮೊದಲನೆಯದಾಗಿ, ವೈಕುಂಠ ಏಕಾದಶಿಯ ದಿನದಂದು ಭಗವಂತನ ಹೆಸರಿನಲ್ಲಿ ಉಪವಾಸವಿರಬೇಕು. ಎರಡನೆಯದಾಗಿ, ಶ್ರೀ ವಿಷ್ಣುವಿನ ಯಾವುದಾದರೂ ಅವತಾರಗಳಲ್ಲಿ ಒಂದಾದ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡುವುದು. ಮೂರನೆಯದಾಗಿ, ಶ್ರೀ ವಿಷ್ಣುವಿನ ದೇವಾಲಯಗಳಲ್ಲಿ ನಿರ್ಮಿಸಿದಂತಹ ವೈಕುಂಠ ದ್ವಾರವನ್ನು ಪ್ರವೇಶಿಸಿ ಬರುವುದು. ನಾಲ್ಕನೆಯದಾಗಿ, ಕಲಿಯುಗದಲ್ಲಿ ಮುಕ್ತಿಗಾಗಿ ಅತ್ಯಂತ ಸುಲಭವಾದ ಮಂತ್ರವೆಂದರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಮಂತ್ರವನ್ನು ಜಪಿಸುವುದು. ವೈಕುಂಠ ಏಕಾದಶಿಯ ದಿನದಂದು ಶ್ರೀಮದ್ ಭಗವದ್ಗೀತೆಯ ಅಧ್ಯಯನ ಅಥವಾ ಪಾರಾಯಣ ಮಾಡುವುದು.